ವೇಲೂರು ಮಾತಾಡ್ತಾ ಮೂವತ್ನಾಲ್ಕು ವರ್ಷ ಮೂವತ್ತೈದು ವರ್ಷದ ಸ್ನೇಹ ಅಂತ ಹೇಳಿದ್ರು. ನಂದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ನಿನಗೆ? ಐವತ್ತೇಳು. ನಾನು ಸುಮಾರು ನಂದು ನಲವತ್ತೈದು ವರ್ಷದಿಂದ ನಾವಿಬ್ಬರು ಜೊತೆಲಿ ಬೆಳೆದವರು, ಒಂದೇ ಏರಿಯಾದಲ್ಲಿ, ಅಕ್ಕಪಕ್ಕದ ಮನೆ. ನನಗಿವತ್ತು ಬಹಳ ಅಚ್ಚುಕಟ್ಟಾಗಿ ಒಂದು ಚಿಕ್ಕ ಜಾಗದಲ್ಲಿ ಈ ಒಂದು ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಹುಶಃ ನಿನ್ನನ್ನು ನೋಡಿದಾಗ ನನಗೆ ಹಳೆಯ ನೆನಪಾಗುತ್ತೆ. ಎಲ್ಲಿ ಕಂಠೀರವ ಸ್ಟೇಡಿಯಂನಲ್ಲೋ ಇಲ್ಲೋ ಉದಯ ತೊಂಬತ್ನಾಲ್ಕರಲ್ಲಿ ಉದಯ ಟಿ ವಿಯನ್ನು ಈ ಉದ್ಘಾಟನೆಗೆ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಉದಯ ಟಿ ವಿ ಆ ಮಟ್ಟಕ್ಕೆ ಬೆಳೆಸಿದಂಥ ಬಾಲಾಜಿ ಇವತ್ತು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ಹೇಳಿ ಒಂದು ಹಠ ಹಿಡಿದು, ಒಂದು ಛಲ ಹಿಡಿದು ಇವತ್ತು ಈ ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದೀಯಾ. ನಿನಗೂ ಮತ್ತು ಮಂಜುನಾಥ್ ಇಬ್ಬರೂ ಸೇರಿ ನೀನು ಎಲ್ಲಿ ಕಾಲಿಟ್ಟಿದ್ದೀಯ ಅಲ್ಲೆಲ್ಲ ಉದ್ಧಾರ ಆಗಿದೆ, ಆದರೆ ನೀನು ಉದ್ಧಾರ ಆಗಿಲ್ಲ. ಇವತ್ತು ನೀನು ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ಯಾಕೆಂದ್ರೆ ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅವನಿಗೆ. ಖಂಡಿತವಾಗಿ ಈ ಒಂದು ಚಾನೆಲ್ನ ನಿನ್ನ ಮುಂದಾಳತ್ವದಲ್ಲಿ ಎತ್ತರದ ಮಟ್ಟಕ್ಕೆ ತಗೊಂಡೋಗು. ಅದ್ರ ಜೊತೆಗೆ ಕನ್ನಡವನ್ನ ಬೆಳೆಸುವಂತ ಕೆಲಸ ಮಾಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಹೋರಾಟದಲ್ಲಿ ನಾನು ನೋಡ್ಕೊಂಡು ಬಂದೆ, ಇವತ್ತಿನ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ವೇದಿಕೆ ಮೇಲಿರುವ ಎಲ್ಲ ಬ್ಯಾನರಲ್ಲೂ ಕೂಡ ಕನ್ನಡ ರಾಜ ರಾರಾಜಿಸ್ತಾ ಇದೆ. ಇಲ್ಲಿವರೆಗೆ ಹಾಕ್ತಾ ಇರ್ಲಿಲ್ಲ, ಬರೀ ಹಿಂದಿ ಹಾಕ್ತಾ ಇದ್ರು. ಇವತ್ತು ಓಟ್ ಕೇಳಬೇಕಲ್ಲ, ಇವತ್ತು ಓಟ್ ಕೇಳಬೇಕಲ್ಲ, ಅದಕ್ಕೆ ಎಲ್ಲ ಹಿಂದಿಮಯವಾಗಿ ಸಂಪೂರ್ಣವಾಗಿ ಕನ್ನಡಮಯವಾಗಿದೆ. ಇದನ್ನು ಉಳಿಸ್ಕೊಂಡೋಗಿ ನೀವು ನೀವೇನಾದ್ರು ಮಾಡಿ. ವೇಲು ಹೇಳ್ದಂಗೆ ರಾಜಕಾರಣ ಹೆಂಗ್ ಹೋಗಿದೆ ಅಂತ ಹೇಳಿದ್ರೆ ಅಸಹ್ಯ ಆಗುತ್ತೆ. ಇವತ್ತಿನ ರಾಜಕಾರಣವನ್ನು ನಾವು ನೋಡ್ತಾ ಇದ್ರು, ಆ ಸ್ಥಿತಿಯನ್ನ ತಲುಪಿದ್ದಾರೆ. ಹಾಗಾಗಿ ನಿಮ್ಮ ನೀವು ನಿಮ್ಮ ಚಾನಲ್ ಎಲ್ಲರನ್ನ ಹೆಚ್ಚಿಸುವಂತ ಚಾನಲ್ ಆಗಲಿ, ಎಲ್ಲರನ್ನ ಹೆಚ್ಚಿಸುವಂತ ಚಾನಲ್ ಆಗಲಿ, ಸ್ವಂತ ಶಕ್ತಿಯಿಂದ ನೀವು ಬೆಳೀರಿ, ಯಾರಿಗೂ ಹೆದರ್ಬೇಕಾಗಿಲ್ಲ. ಎಂಬತ್ಮೂರರಲ್ಲಿ ನಾನು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷನಾದಾಗ ಯಾವ ಚಾನಲ್ಲೂ ಇರಲಿಲ್ಲ. ಅವತ್ತಿನ ನನ್ನ ಹೋರಾಟ ಇವತ್ತು ಯಾರ್ಯಾರು ಹೋರಾಟ ಮಾಡ್ತಾ ಇದ್ರೆ ನೋಡ್ತಾ ಇದ್ದೀನಿ. ಅವತ್ತಿನ ಹೋರಾಟದಲ್ಲಿ ನನಗೆ ಅಷ್ಟು ಪ್ರಚಾರ ಸಿಗ್ತಾ ಇರಲಿಲ್ಲ. ಮಾಧ್ಯಮಗಳು ಬಂದ ಮೇಲೆ ನಮಗೂ ಕೂಡ ಪ್ರಚಾರ ಸಿಕ್ತು. ನಾನು ಅಲ್ಲಿಂದ ಇಲ್ಲಿವರೆಗೆ ನಾನು ಏನು ಅವತ್ತು ಏನು ಹೋರಾಟವನ್ನು ಮಾಡಿದ್ನೋ ಇವತ್ತು ಕೂಡ ಅದನ್ನೇ ಉಳಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅದೇ ನನ್ನನ್ನು ಕಾಪಾಡ್ತಾ ಇರೋದು. ಕಾಯ ವಾಚ ಮನಸ ಕನ್ನಡದ ಕೆಲಸವನ್ನ ನಾನು ನಿಷ್ಠೆಯಿಂದ ಮಾಡ್ಕೊಂಡು ಬಂದಿದ್ದೀನಿ, ಅದೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಈ ನಿಮ್ಮ ಚಾನಲ್ಗೆ ಬಹಳಷ್ಟು ಜನ ನಿಮಗೆ ಶುಭ ಹಾರೈಸೋದಕ್ಕೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಬಾಲಾಜಿ ಮತ್ತು ಮಂಜುನಾಥ್ ಅವರಿಗೆ ಶುಭವಾಗಲಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಮಸ್ಕಾರ.